ಕನ್ನಡದ ಕುವರ ತೆಲುಗಿನ ಬಿಗ್ ಬಾಸ್ನಲ್ಲಿ ಅತ್ಯುತ್ತಮವಾದಂತಹ ಪ್ರದರ್ಶನ ನೀಡಿ ಮಿಂಚು ಹರಿಸಿದ್ದು ಮಾತ್ರವಲ್ಲ, ಆ ಒಂದು ಸೀಸನ್ನ ವಿಜೇತರಾಗಿ Mysore ಇಗೆ ಆಗಮಿಸಿದ್ದಾರೆ. ಆ ಒಂದು ನಿಖಿಲ್ ಏನು Mysore ಇನ ಹುಡುಗ, ಬಿಗ್ ಬಾಸ್ನ ವಿನ್ನರ್ ಈಗ ನಮ್ಮ ಜೊತೆಗಿದ್ದಾರೆ. ಕಿತ್ತಳೆ ನಾಡಲ್ಲಿ ಹುಟ್ಟಿ ಸಾಂಸ್ಕೃತಿಕ ನಗರಿಯಲ್ಲಿ ಬೆಳೆದು ತೆಲುಗು ಬಿಗ್ ಬಾಸ್ನಲ್ಲಿ ವಿನ್ನರ್ ಆಗಿದ್ದೀರಾ. ಹೇಗಿತ್ತು ಜರ್ನಿ?
ತುಂಬ ಅದ್ಭುತವಾಗಿತ್ತು ನನ್ನ ಜರ್ನಿ. ಅದೊಂದು ಡಿಫ್ರೆಂಟ್ ಮೆಮೊರೀಸ್ ಅಂತ ಹೇಳ್ಬೋದು. ಆ ಥರ ಮೆಮೊರೀಸ್ ಆ್ಯಕ್ಚುಲಿ ನಾನು ಲಕ್ಕಿ ಅನಿಸುತ್ತೆ. ಅದೊಂದು ಆಪರ್ಚುನಿಟಿ ನಂಗೆ ಸಿಗೋಕ್ಕೆ ತುಂಬ ಅದ್ಭುತವಾಗಿದೆ ಆ್ಯಕ್ಚುಲಿ.
ಯಾಕಂದ್ರೆ ತೆಲುಗುನಲ್ಲಿ ಸಾಕಷ್ಟು ಅವಕಾಶಗಳು ಸಿಕ್ಕಿತ್ತು, ಒಂದು ರೀತಿಯಾದಂತಹ ಮನೆ ಮನೆಯ ಮಾತಾಗಿದ್ರಿ. ಈ ಸಂದರ್ಭದಲ್ಲಿ ಯಾಕೆ ಬಿಗ್ ಬಾಸ್ಗೆ ಹೋಗ್ಬೇಕು ಅನ್ನಿಸ್ತು?
ಆ್ಯಕ್ಚುಲಿ ಕಾಲ್ ಬಂದಾಗ ಎರಡು ಪ್ರಾಜೆಕ್ಟ್ ಮಾಡ್ತಿದ್ದೆ. ಸೊ ಇದು ಬಿಗ್ ಬಾಸ್ ಸ್ಟಾರ್ಟ್ ಆಗೋದಕ್ಕೂ ಆ ಪ್ರಾಜೆಕ್ಟ್ ಎಂಡ್ ಆಗೋದಕ್ಕೂ ಒಂದೇ ಟೈಮ್ ಸೆಟ್ ಆಯಿತು. ಸೊ ಹಾಗಿದ್ರಿಂದ ಇದು ಒಂದು ಹೊಸ ಆಪರ್ಚುನಿಟಿ, ಹೋದರೆ ಮೇ ಬಿ ನನಗೂ ಒಂದು ಒಳ್ಳೆ ಒಂದು ಪ್ರಯಾಣ ಆಗುತ್ತೆ ಅಂತ ನಾನು ಒಪ್ಕೊಂಡೆ ಅದು.
ಯಾಕಂದ್ರೆ ಯಶಸ್ವಿನ ಒಂದು ಉತ್ತುಂಗದಲ್ಲಿರುವಂಥ ಸಂದರ್ಭದಲ್ಲಿ ಸಾಕಷ್ಟು ಸಕ್ಸಸ್ ಸಿಕ್ಕಾದ್ಮೇಲೂ ಸಹ ಬಿಗ್ ಬಾಸ್ನಲ್ಲಿ ತಮ್ಮನ್ನೇ ತಾವು ಪರೀಕ್ಷೆಗೆ ಒಳಪಡಿಸ್ಕೊಳ್ಳೋದಕ್ಕೆ ಸಾಕಷ್ಟು ಧೈರ್ಯ ಬೇಕಾಗ್ತದೆ.
ಅದೇ ಏನಿಲ್ಲ, ನಾನು ಹೋಗಿದ್ದೆ ಒಂದು ನನ್ನ ಕೇಪಬಲ್ ಏನಿದೆ, ನನ್ನ ಟ್ಯಾಲೆಂಟ್ ಎಲ್ಲಿವರೆಗೂ ಇದೆ, ನನ್ನ ಲಿಮಿಟ್ಸ್ ಎಲ್ಲಿವರೆಗೂ ಇದೆ, ನನ್ನ ಬಗ್ಗೆ ನಾನು ಎಷ್ಟು ತಿಳ್ಕೊಂಡಿದ್ದೀನಿ ಅನ್ನೋ ಒಂದು ರೀಸನ್ಗೆ ಹೋಗಿದ್ದು. ಅದಾದಮೇಲೆ ತುಂಬ ಕಲ್ತಿದ್ದೀನಿ ಲೈಫ್ ಲೆಸನ್ಸ್ ಅನ್ನೋ ಥರ ತುಂಬ ಕಲಿಸಿದೆ ಆ ಜಾಗ. ಒಳ್ಳೇದು ಕೆಟ್ಟದ್ದು ಎಲ್ಲ ಏನು ಎಷ್ಟು ಹೆಂಗಿರ್ಬೇಕು, ಹೆಂಗೆ ಮಾತಾಡಬಾರ್ದು, ಏನು ಮಾಡ್ಬೇಕು, ಏನು ಮಾಡಬಾರ್ದು ಅಂತ. ಸೊ ಅದು ತುಂಬ ಒಂದು ಒಳ್ಳೆ ಪಾಠ ನನಗೆ ಆ ಜಾಗ ನನಗೆ.
ಯಾಕಂದರೆ ಹುಟ್ಟಿದ್ದು ಕೊಡಗಿನಲ್ಲಿ, ಬೆಳೆದಿದ್ದು ಸಾಂಸ್ಕೃತಿಕ ನಗರಿ Mysore ಇನಲ್ಲಿ.
ಹೌದು, Mysore.
ಸೊ ಹೇಗೆ ಅಲ್ಲಿಗೆ ತೆಲುಗು ಚಿತ್ರರಂಗಕ್ಕೆ ಹೋದಂಥದ್ದು ಅಂತ? ಯಾಕಂದರೆ ನಾವು ಕನ್ನಡದಲ್ಲೂ ಸಾಕಷ್ಟು ಧಾರಾವಾಹಿಗಳನ್ನ ತಾವು ಮಾಡಿದ್ರಿ, ಲೀಡ್ ರೋಲಲ್ಲಿ ಮಾಡಿದ್ರಿ, ಹೇಗೆ ಅಲ್ಲಿಗೆ ಅಂತ?
ಹೌದು, ಅದು ಆಡಿಷನ್ ಥ್ರೂನೇ ಹೋಗಿದ್ದು. ಇನ್ನೊಂದು ಹೇಳಬೇಕು ಅಂದರೆ ಆರ್ಟಿಸ್ಟ್ಗಳಿಗೆ ಈ ಜಾಗ ಆ ಜಾಗ ಅಂತ ಎಲ್ಲವೂ ಎಲ್ಲ ನಮ್ಮವರೇ, ಎಲ್ಲ ನಮ್ಮದೇ ಅನ್ನೋ ಥರನೇ ಇರುತ್ತೆ. ಸೊ ಎಲ್ಲೆಲ್ಲಿ ನಮ್ಗೆ ಆಪರ್ಚುನಿಟಿ ಇರುತ್ತೆ, ಎಲ್ಲೆಲ್ಲಿ ನಮ್ಗೆ ಟ್ಯಾಲೆಂಟ್ ಇರುತ್ತೆ, ಅಲ್ಲಿ ಹೋಗ್ಬಿಟ್ಟು ನಮ್ಮ ಕೆಲಸ ನಾವು ಮಾಡ್ಕೊಂಬರ್ತೀವಿ ಅಷ್ಟೇ.
ಸಿನಿಮಾ ಧಾರಾವಾಹಿ ಯಾಕೆ ಆಸಕ್ತಿ ಬೆಳೆದದ್ದು?
ಆ್ಯಕ್ಚುಲಿ ಚಿಕ್ಕದ್ರಿಂದ ನನಗೆ ಡ್ಯಾನ್ಸರ್ ಆಗಬೇಕು ಅಂತಿತ್ತು. ನಾನು ಕಾಲೇಜ್ ಬ್ಯಾಂಗ್ಳೂರಲ್ಲಿ ಓದ್ತಾ ಇರ್ಬೇಕಾದ್ರೆ ಒಂದು ಆಪರ್ಚುನಿಟಿ ಬಂತು, ಸಿನಿಮಾ ಊಟಿ ಅಂತ. ಸೊ ಹಾಗಾಗಿ ಮಾಡು, ನಿನ್ಗೆ ಒಳ್ಳೇದಾಗುತ್ತೆ ಅಂತ ಒಂದು ಮಾತು ಬಂದಾಗ, ಫ್ಯಾಮ್ಲಿಯವರೆಲ್ಲ ಹೇಳಿದಾಗ ಸರಿ ಒಂದು ಟ್ರೈ ಮಾಡೋಣ ಅಂತ ಬಂದಿದ್ದು. ಇನ್ನು ಜೀವನ ಅಲ್ಲಿಂದನೇ ಸ್ಟಾರ್ಟ್ ಆಯಿತು.
ಪ್ರತಿಭಾ ಪಲಾಯನ ಅಂತೇಳಿ ಒಂದು ಟೈಟ್ಲ್ ಸಿಕ್ಬಿಟ್ಟಿದೆ. ಯಾಕಂದರೆ ಅರವಿಂದ ರಮೇಶ್ ಇರ್ಬೋದು, ಪ್ರಕಾಶ್ ರೈ ಇರ್ಬೋದು, ಹೀಗೆ ಸಾಕಷ್ಟು ಜನ ಬೇರೆ ಬೇರೆ ಚಿತ್ರರಂಗಕ್ಕೆ ಹೋಗಿದ್ದಾರೆ. ಹೀರೋಗಳು ಮಾತ್ರ ಅಲ್ಲ, ಹೀರೋಯಿನ್ಗಳು, ಪೋಷಕ ನಟರು ಎಲ್ಲ ಹೋಗಿದ್ದಾರೆ. ತಮಗೆ ಯಾಕೆ ತೆಲುಗಿಗೆ ಹೋಗಬೇಕು ಅಂತ ಅನಿಸ್ತು?
ಏನಿಲ್ಲ, ನನಗೆ ಭಾಷೆ ತೆಲುಗು ಅಂತ ಏನಿಲ್ಲ. ಬೇಸಿಕ್ಲಿ ಇದೆಲ್ಲ ಇಂಡಿಯಾನೇ ಅಲ್ಲ ಅಣ್ಣ. ಸೊ ನನ್ನ ಅಲ್ಲಿ ನಿಖಿಲ್ ಅಂತಲೇ ಕರೀತಾರೆ. ಸೊ ನಾನೇ ಅದು. ಅಲ್ಲಿ ಹೋಗಿ ಭಾಷೆ ಬೇರೆ ಆಗಿರ್ಬೋದು, ಬಟ್ ನನ್ನ ಟ್ಯಾಲೆಂಟ್ ಸೇಮೇ, ನಾನು ಆ್ಯಕ್ಟೇ ಮಾಡ್ಬೇಕು ಅಲ್ಲಿ ಹೋಗಿ. ಸೊ ನಂಗೆ ಆ ಥರ ಏನು ಹೋಗಬೇಕು ಅಂತ ಅನಿಸಿಲ್ಲ. ನನಗೆ ಆಪರ್ಚುನಿಟಿ ಎಲ್ಲೆಲ್ಲಿ ಬರುತ್ತೋ ಅಲ್ಲಲ್ಲಿ ನಾನು ಹೋಗಿ ನನ್ನ ಕೆಲಸ ನಾನು ಮಾಡ್ಕೊಂಬರ್ಬೇಕು ಅಂತ ಅಷ್ಟೇ ಹೋಗಿದೆ.
ತೆಲುಗು ಸಿನಿಮಾ ರಂಗಕ್ಕೆ ಹೋದಾಗ ಅಥವಾ ಕಿರುತೆರೆಗೆ ಹೋದಾಗ ಏನು ಚಾಲೆಂಜಿಂಗ್ ಆಗಿ ಅನ್ನಿಸ್ತಲ್ಲಿ ಅಂತ?
ತುಂಬ ಟ್ಯಾಲೆಂಟ್ಸ್ ಇದೆ ಆ್ಯಕ್ಚುಲಿ ಅಲ್ಲಿ. ಈ ಇವಾಗಿರೋ ಜನ್ರೇಷನ್, ಇವಾಗಿರೋ ಟೈಮಲ್ಲಿ ತುಂಬ ಜನ ಟ್ಯಾಲೆಂಟ್ಸ್ ಆಚೆ ಬರ್ತಾ ಇದ್ದಾರೆ. ಅದು ತೆಲುಗು ಆಗಿರ್ಬೋದು, ಕನ್ನಡ ಆಗಿರ್ಬೋದು, ಬೇರೆ ಭಾಷೆ ಆಗಿರ್ಬೋದು, ತಮಿಳ್ ಆಗಿರ್ಬೋದು, ಯಾವುದೇ ಆಗಿರ್ಬೋದು. ಸೊ ಆಪರ್ಚುನಿಟಿ ಕಮ್ಮಿ ಇದೆ, ಟ್ಯಾಲೆಂಟ್ಸ್ ಜಾಸ್ತಿ ಇದೆ. ಸೊ ನೀವು ಎಷ್ಟುವರೆಗೂ ನಿಮ್ಮ ಪ್ರಯತ್ನ ನೀವು ಕೊಡ್ಬೋದು, ಅಲ್ಲಿವರೆಗೂ ನೀವು ಸ್ಟೇಬಲ್ ಆಗಿರ್ತೀರ. ಸೊ ಅದು ಆ ಚಾಲೆಂಜ್ ತುಂಬಾ ಇದೆ. ಸೊ ಚೆನ್ನಾಗೇ ಅನಿಸುತ್ತೆ, ಒಂದೊಂದು ಕಡೆ ಭಯನೂ ಆಗುತ್ತೆ, ತುಂಬ ಜನ ಬರ್ತಾ ಇದ್ದಾರೆ, ನಮ್ಗೇನಾಗುತ್ತೆ ಅಂತ. ಆ ಭಯ ಬಿಟ್ಟು ನಮ್ಮ ಟ್ಯಾಲೆಂಟ್ನ ಓಪನ್ ಅಪ್ ಮಾಡೋರು, ಆ ಸ್ಟೇಬಿಲಿಟಿನ ಯಾರು ತುಂಬ ಚೆನ್ನಾಗಿ ಕಂಟ್ರೋಲ್ ಮಾಡೋಕ್ಕಾಗುತ್ತೋ ಅವ್ರು ನಿಂತ್ಕೊಂತಾರೆ ಅಂತ ಅನ್ಕೊಂಡು.